Lok Sabha ಚುನಾವಣಾ ಅಖಾಡದಲ್ಲಿ ಸಹಜವಾಗಿ ಮಾತಿಗೆ ಮಾತು, ಏಟಿಗೆ ಏಟು ಜೋರಾಗಿ ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಆರೋಪ ಪ್ರತ್ಯಾರೋಪ ಇವತ್ತಂತೂ ಎಲ್ಲೇ ಮೀರ್ತಾ ಇದೆ. ಅದರಲ್ಲೂ KN Rajanna ಅವರು ದಳಪತಿಗಳ ವಿರುದ್ಧವಾಗಿ ಇವತ್ತು ಬೆಂಕಿ ಉಗುಳಿದ್ದಾರೆ. ಮತ್ತೊಂದ್ ಕಡೆ ಕನಕಪುರ ರಾಮನಗರ ವಿಚಾರ ಪ್ರಸ್ತಾಪ ಆಗ್ತಾ ಡಿ ಕೆ ಬ್ರದರ್ಸ್ ಹಾಗೆ ಕುಮಾರಸ್ವಾಮಿ ನಡುವೆ ಮಾತಿನ ವಾಗ್ಯುದ್ಧವೇ ನಡೀತಾ ಇದೆ. ಹಾಗಾದ್ರೆ ಲೋಕಸಭಾ ಚುನಾವಣಾ ಅಖಾಡದಲ್ಲಿ ಮಾತಿನ ಯುದ್ಧ ಹೇಗೆ ಕಂಡು ಬರ್ತಾ ಇದೆ, ಬನ್ನಿ ಇದಕ್ಕೆ ಸಂಬಂಧಪಟ್ಟ ಹಾಗಿನ ಒಂದು ರಿಪೋರ್ಟ್ ನೋಡ್ಕೊಂಬೋಣ.
ಮಗ ಒಂದ್ ಕಡೆ, ಮೊಮ್ಮಗ ಒಂದ್ ಕಡೆ, ಅಳಿಯ ಒಂದ್ ಕಡೆ. ಮನೆಯಲ್ಲಿ ಅಳಿಯನಿಗೆ BJP ಚಿಹ್ನೆ, ಇವರು ಮಗನಿಗೆ ಮೊಮ್ಮಗನಿಗೆ ಜನತಾದಳದ ಚಿಹ್ನೆ. ಯಡಿಯೂರಪ್ಪನವ್ರ ಬಗ್ಗೆ ಬಂದು ಹೇಳ್ದ ಅಂತ ಹೇಳಿ ಮಾಡಕ್ಕಾಗ್ತದ ಅಂತ ಹೇಳಿ ಹೇಳು. JDS ಮತ್ತು BJP ಅವರಿಗೆ ವಚನ ಭ್ರಷ್ಟತೆಯನ್ನ ಮಾಡಿದಂತದ್ದು ಸನ್ಮಾನ್ಯ HD Kumaraswamy ಅವರು.
ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ನ್ಯಾಯ ಕೊಡೋದಕ್ಕೆ ಸಾಧ್ಯ ಆಗಿದೆಯಾ? ಅದ್ರ ಬಗ್ಗೆ ಉತ್ತರ ಕೊಡ್ಲಿ.
Mister Karjol, go back.
ದೇಶ ಒಂದು.
ಎಲ್ಲ ಅರವತ್ತು ಪರ್ಸೆಂಟ್ ಆಗಿದೆ ಇವ್ರದ್ದು.
G T Devegowda ರು ಎಂ ಎಲ್ ಎ ಆದಾಗಿಂದ ಎಂಬತ್ತು ಪರ್ಸೆಂಟ್ ಕಮಿಷನ್ ತಗೋತಾರೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ.
ಅಬ್ಬಬ್ಬಾ, ಅದೇನ್ ಮಾತು ಅಂತೀರಿ, ಅದೇನ್ ವಾಕ್ಪ್ರಹಾರ ಅಂತೀರಿ. ಚುನಾವಣಾ ಅಖಾಡದಲ್ಲಿ ಮಾತಿನ ಸಮರ ಜೋರಾಗಿಯೇ ನಡೆಯುತ್ತಿದೆ. ರಾಜಕೀಯ ನಾಯಕರ ಮಧ್ಯೆ ಆರೋಪ ಪ್ರತ್ಯಾರೋಪಗಳ ಫೈಟ್ ತಾರಕಕ್ಕೇರಿದೆ. ಮಾತಿನ ಭರದಲ್ಲಿ ಶಬ್ದಗಳು ಮಿತಿ ಮೀರ್ತಿವೆ, ಅವಾಚ್ಯ ಪದಗಳು ಮುನ್ನೆಲೆಗೆ ಬಂದಿವೆ. ದೋಸ್ತಿ ಸರ್ಕಾರದ ವಿರುದ್ಧ ಸಚಿವ KN Rajanna ಬೆಂಕಿಯುಗುಳಿದ್ದಾರೆ. ನೈಸ್ ರಸ್ತೆ ವಿಚಾರದಲ್ಲಿ ಬಿಎಸ್ವೈಗೆ ದೇವೇಗೌಡರು ಅವಾಚ್ಯ ಶಬ್ದದಿಂದ ಬೈದಿದ್ರು. ಸುಸಂಸ್ಕೃತರು ಯಾರೂ ಹಾಗೆ ಮಾತನಾಡೋದಿಲ್ಲ ಅಂತ ಸಚಿವ ರಾಜಣ್ಣ ಕಿಡಿಕಾರಿದ್ರು.
ಸನ್ಮಾನ್ಯ ಹಿರಿಯ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಎಲ್ಲ ಹೊರಟೋದ್ರು, ಇಲ್ಲ ಕೇಳಿ ಅವ್ರು ಓಡಾಡ್ತಾ ಇದ್ರು. ಅದು ಯಾವ್ದೋ ರಸ್ತೆ ವಿಚಾರದಲ್ಲಿ ಅಲ್ಲಿ ಹೋಗಿ ಅವ್ರು ಹೇಳಿದ್ರು, ನಾವು ಆ ಶಬ್ದ ಬಳಸೋದು ಸರಿಯೋ ತಪ್ಪೋ ಗೊತ್ತಿಲ್ಲ. ಅವರೇ ಹೇಳಿದ್ದು ದೇವೇಗೌಡರು. ಯಾರ ಬಗ್ಗೆ? ಯಡಿಯೂರಪ್ಪನವ್ರ ಬಗ್ಗೆ ಬಂದು ಹೇಳ್ದ ಅಂತ ಹೇಳಿ ಮಾಡಕ್ಕಾಗ್ತದ ಅಂತ ಹೇಳಿ ಹೇಳುದು. ಅಷ್ಟು ಕೆಟ್ಟ ಹೀನಾಯ ಸುಸಂಸ್ಕೃತ ಜನರು ಯಾರು ಕೂಡ ಬಳಸದೇ ಇರ್ತಕ್ಕಂಥ ಪದ.
ಇಷ್ಟೇ ಅಲ್ಲ, BJP ಅವರ ಹತ್ರ ಕುಮಾರಸ್ವಾಮಿ ವಚನ ಭ್ರಷ್ಟ ಅನಿಸಿಕೊಂಡ್ರು. ಆದ್ರೂ ಇದೀಗ ಮೈತ್ರಿ ಮಾಡಿಕೊಂಡಿದ್ದಾರೆ ಅಂತ ಸಚಿವ ರಾಜಣ್ಣ ಕಿಡಿಕಾರಿದ್ದಾರೆ.
JDS ಮತ್ತು BJP BJP ಪಕ್ಷದಲ್ಲಿ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಆದ್ರು ಅವರ ಸಹಕಾರದಿಂದ. ಅವರು ಅವರಿಗೆ ಇಪ್ಪತ್ತು ತಿಂಗಳಾದ್ಮೇಲೆ ಬಿಟ್ಟುಕೊಡ್ತೇನೆ ಅಂತ ಹೇಳಿ ಅವರಿಗೆ ವಚನ ಭ್ರಷ್ಟತೆಯನ್ನ ಮಾಡಿದಂತದ್ದು ಸನ್ಮಾನ್ಯ HD Kumaraswamy ಅವರು. ಅದನ್ನ ಸಹಿಸಿನೂ ಕೂಡ JDS ನವರು ನಂಬಿದಾರಲ್ಲ ಇವರು ಅಂತಕ್ಕಂಥದ್ದೇ ಒಂದು ದೊಡ್ಡ ಪ್ರಮಾದ.
JDS ನಲ್ಲಿ ಒಬ್ರೊಬ್ರು ದಿಕ್ಕಾಪಾಲಾಗಿದ್ದಾರೆ ಅಂತ ಸಚಿವ ರಾಜಣ್ಣ ವ್ಯಂಗ್ಯವಾಡಿದ್ರು. ಅಳಿಯನಿಗೆ JDS ಚಿಹ್ನೆಯೇ ಕೊಟ್ಟಿಲ್ಲ, ಅಳಿಯನಿಗೆ BJP ಚಿಹ್ನೆ ಕೊಟ್ಟಿದ್ದಾರೆ ಎಂದರು.
ಮಗ ಒಂದ್ ಕಡೆ, ಮೊಮ್ಮಗ ಒಂದ್ ಕಡೆ, ಅಳಿಯ ಒಂದ್ ಕಡೆ. ಇದು ನೋಡಿ ವಿಪರ್ಯಾಸ ಹೇಗಿದೆ ಅಂದ್ರೆ, ಅಳಿಯನಿಗೆ ಜನತಾ ದಳದ ಚಿಹ್ನೆ ಕೊಟ್ಟಿಲ್ಲ, ಅವರು ಕೊಡಿಸಿಲ್ಲ. ಅವ್ರಿಗೆ BJP ಚಿಹ್ನೆ, ಅಳಿಯನಿಗೆ ಮನೆಯಲ್ಲಿ ಅಳಿಯನಿಗೆ BJP ಚಿಹ್ನೆ, ಇವರು ಮಗನಿಗೆ ಮೊಮ್ಮಗನಿಗೆ ಜನತಾ ದಳದ ಚಿಹ್ನೆ.
ಇನ್ನು Congress BJP ನಾಯಕರ ಮಧ್ಯೆ ಗ್ಯಾರಂಟಿ ಬಡಿದಾಟ ಜೋರಾಗಿತ್ತು. ರಾಜ್ಯಕ್ಕೆ CM Siddaramaiah ಕೊಡುಗೆ ಏನು ಅಂತ BY Vijayendra ಕಿಡಿಕಾರಿದ್ರು.
ರಾಜ್ಯದ ಮುಖ್ಯಮಂತ್ರಿಗಳಾಗಿ Congress ಸರ್ಕಾರ ಬಂದು ಒಂಬತ್ತು ತಿಂಗಳಾಗಿದೆ. ರಾಜ್ಯಕ್ಕೆ ನೀವೇನು ಕೊಡುಗೆನ ಕೊಟ್ಟಿದ್ದೀರಿ ಅದನ್ನ ರಾಜ್ಯದ ಜನತೆ ಮುಂದೆ ಇಡಿ.
ರೈತರು ಸಂಕಷ್ಟದಲ್ಲಿದ್ದಾರೆ, ಬರಗಾಲದಲ್ಲಿರೋ ರೈತರಿಗೆ ಪರಿಹಾರವೇ ಕೊಟ್ಟಿಲ್ಲ ಅಂತ ಸಿದ್ದರಾಮಯ್ಯ ವಿರುದ್ಧ ವಿಜಯೇಂದ್ರ ಮುಗಿಬಿದ್ರು.
ಬರಗಾಲದ ಸಂದರ್ಭದಲ್ಲಿ ಒಬ್ಬರು ಮುಖ್ಯಮಂತ್ರಿಯಾಗಿ ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆಯಾ ರಾಜ್ಯದ ರೈತರಿಗೆ? ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಈ ರಾಜ್ಯ ಸರ್ಕಾರದಿಂದ ಏನೋ ನ್ಯಾಯ ಕೊಡೋದಕ್ಕೆ ಸಾಧ್ಯ ಆಗಿದೆಯಾ? ಅದ್ರ ಬಗ್ಗೆ ಉತ್ತರ ಕೊಡ್ಲಿ.
ಇಷ್ಟೇ ಅಲ್ಲ, ದೆಹಲಿಗೆ ಹೋಗೋದು, ಪ್ರತಿಭಟನೆ ಮಾಡೋದು, ಉಡಾಫೆ ಉತ್ತರ ಕೊಡೋದು ಬಿಟ್ರೆ ಸಿಎಂ ಮತ್ತೇನನ್ನು ಮಾಡಿದ್ದಾರೆ ಅಂತ ವಿಜಯೇಂದ್ರ ಪ್ರಶ್ನೆ ಮಾಡಿದ್ರು.
ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಹಣಕಾಸು ಸಚಿವೆಗೆ ಇಲ್ಲಿ ಆಹ್ವಾನ ಮಾಡ್ತಕ್ಕಂಥದ್ದು, ಪಾಂತ್ವನ ಕೊಡ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಯಾಗಿ ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ನಮ್ಮ ಹಣಕಾಸಿನ ಸಚಿವರು ಇರ್ಬೋದು, ಪ್ರಧಾನಮಂತ್ರಿಗಳು ಇರ್ಬೋದು, ಇಡೀ ದೇಶ ಅಲ್ಲಿ ಇಡೀ ಜಗತ್ತನ್ನು ಒಪ್ಕೊಂಡಿದೆ. ಹಾಗಾಗಿ ಈ ರೀತಿ ಉಡಾಫೆ ಮಾಡೋದು ಬಿಟ್ಟು ನಿಮ್ಮ ಕೊಡುಗೆ ಏನು ರಾಜ್ಯಕ್ಕೆ, ಅದನ್ನು ರಾಜ್ಯದ ಜನರಿಗೆ ಉತ್ತರನ ಕೊಡಿ.
Congress ಗ್ಯಾರಂಟಿಯಿಂದ ಏನೂ ಪ್ರಯೋಜನ ಇಲ್ಲ, ಜನರ ಕಿವಿಗೆ ಹೂ ಮುಡಿಸಿದ್ದಾರೆ ಅಂತ ವಿಜಯೇಂದ್ರ ಕಿಡಿಕಾರಿದ್ರು. ಇದಕ್ಕೆ ಸಚಿವ Santosh Lad ನಿಮ್ಮ ಸಾಧನೆ ಏನು ಹೇಳಿ ಅಂತ ಕೌಂಟರ್ ಕೊಟ್ರು.
ತಮ್ಮ ಐದು ಗ್ಯಾರಂಟಿಗಳಿಂದ ಏನು ಇವರಿಗೆ ಉಪಯೋಗ ಆಗಲ್ಲ ಅಂತೇಳಿ ಮನವರಿಕೆ ಆಗಿದೆ. ಹಾಗಾಗಿ ಆತ ಈ ರೀತಿ ಏನೋ ಭರವಸೆಗಳನ್ನು ಕಣ್ಣೊರೆಸ್ತಕ್ಕಂಥ ತಂತ್ರವನ್ನು ರಾಜ್ಯದ ಜನರಿಗೆ ಕಿವಿ ಹೂಮುಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
Old tricks of B J P. ಹತ್ತು ವರ್ಷದಲ್ಲಿ ಅವ್ರೇನ್ ಮಾಡಿದಾರೆ ಅಂತ ಹೇಳದ್ ಬಿಟ್ಟು ಬರೀ ಇದನ್ನ ಕಾಂಟ್ರವರ್ಸಿ ಮಾತನಾಡ್ತಕ್ಕಂಥ ಕುಂದಿರ್ಬಾರ್ದು ಅಂತ ನಿಮ್ಮ ಮುಖಾಂತರ ಹೇಳಿಕೆ ಇಚ್ಛೆ ಬಯಸ್ತೀನಿ.
CM Siddaramaiah ನಿನ್ನೆ ಗೋ ಬ್ಯಾಕ್ ಕಾರಜೋಳ ಅಂತ ಟೀಕೆ ಮಾಡಿದ್ರು. ಇದಕ್ಕೆ ಸಿಡಿದೆದ್ದ ಗೋವಿಂದ ಕಾರಜೋಳ ಈ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಸ್ಪರ್ಧಿಸಲು ಅವಕಾಶ ಇದೆ ಅಂತ ಕೌಂಟರ್ ಕೊಟ್ರು.
ನೀವು Mister Karjol please go back ಅಂತ ಹೇಳಿ ಅಪ್ಪ. Mister Karjol, miss Mister Karjol go back, go back to Bagalkote district ಅಂತ ದಯಮಾಡಿ ಹೇಳ್ತೀರಾ? ಮನೆ ಮನೆಗೆ ಹೋಗಿ ಹೇಳ್ಬೇಕು ಇದನ್ನ. ಬರೀ ನೀವಿಷ್ಟೇ ಜನ ಹೇಳಿದ್ರಾಗಲ್ಲ.
ಚುನಾವಣೆ ನಿಯಮಾನುಸಾರ ಆಯಾ ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿಯೂ ಕೂಡ ನಿಲ್ಲಕ್ಕೆ ಅವಕಾಶ ಅದ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಿಲ್ಲಕ್ಕೆ ಅವಕಾಶ ಅದ. ದೇಶ ಒಂದು, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು.
ಇನ್ನು Congress ಅರವತ್ತು ಪರ್ಸೆಂಟ್ ಸರ್ಕಾರ ಅಂತ ಶಾಸಕ GT Devegowda ಆರೋಪಕ್ಕೆ Yathindra Siddaramaiah ಗರಂ ಆದ್ರು. ಸಾಕ್ಷ್ಯಾಧಾರವಿಲ್ಲದೆಯೇ ಆರೋಪ ಸರಿಯಲ್ಲ ಅಂತ ಅಂದ್ರು.
ಆರೋಪ ಏನ್ ಮಾಡಿದ್ರು ಫಾರ್ಟಿ ಪರ್ಸೆಂಟು ಇವತ್ತು ನಿಮಗೆ ಗೊತ್ತಿರಲಿ, ಎಲ್ಲ ಅರವತ್ತು ಪರ್ಸೆಂಟ್ ಆಗಿದೆ ಇವ್ರದ್ದು. ಅರವತ್ತು ಪರ್ಸೆಂಟ್ ಸರ್ಕಾರ ಇದು, ಅರವತ್ತು ಪರ್ಸೆಂಟ್ Congress ಸರ್ಕಾರ ಇದು, ಅರವತ್ತು ಪರ್ಸೆಂಟು ಎಲ್ಲ ಜನಕ್ಕೆ ಗೊತ್ತಿದೆ, ಎಲ್ಲ ಜನಕ್ಕೆ ಗೊತ್ತಿದೆ.
ಸಾಕ್ಷಿ ಆಧಾರ ಇಲ್ಲದೆ ಸುಮ್ಮನೆ ಹಾಗೆ ಗಾಳಿಲಿ ಗುಂಡು ಹೊಡೆದ್ರೆ ಅದು ಗಂಭೀರ ಆರೋಪ ಆಗುತ್ತೆ. ನಾನು ಹೇಳ್ತೀನಿ, ಜಿ ಟಿ ದೇವೇಗೌಡರು ಎಂ ಎಲ್ ಎ ಆದಾಗಿಂದ ಎಂಬತ್ತು ಪರ್ಸೆಂಟ್ ಕಮಿಷನ್ ತಗೋತಾರೆ ಅಂತ ನಿಜ ಆಗತ್ತಾ ಅದು? ಎಲ್ಲರೂ ಹೇಳ್ತಾರೆ ಸಹಕಾರಿ ಕ್ಷೇತ್ರದಲ್ಲಿ ಇಷ್ಟು ವರ್ಷಗಳಿಂದ ಅಧಿಕಾರದಲ್ಲಿದ್ದಾರೆ, ಅವ್ರ ಕುಟುಂಬ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಥರ ಎಲ್ಲರೂ ಮಾತಾಡ್ತಿದ್ದಾರೆ ಅಂತ ನಾನು ಸುಮ್ಮನೆ ಬಂದು ಪ್ರೆಸ್ ಅವ್ರ ಮುಂದೆ ಆರೋಪ ಮಾಡ್ಬಿಟ್ರೆ ಅದು ನಿಜ ಹೋಗ್ಬಿಡುತ್ತೆ, ಸಾಬೀತು ಮಾಡಬೇಕು.
ಒಟ್ಟಾರೆಯಾಗಿ ಚುನಾವಣಾ ಅಖಾಡದಲ್ಲಿ ನಾಯಕರ ಮಾತಿನ ಸಮರ ಜೋರಾಗಿದ್ದು, ಟೀಕೆಗಳ ಭರದಲ್ಲಿ ಅವಾಚ್ಯ ಶಬ್ದಗಳ ಪದಪ್ರಯೋಗವೂ ನಡೆಯುತ್ತಿದೆ. Bureau report, T V nine.